ಸತ್ತವರಿಗೆ ತಮಟೆ ಬಾರಿಸುತ್ತಾರೆ, ಇದು ಸರಿನಾ?
ಸತ್ತವರಿಗೆ ತಮಟೆ ಬಾರಿಸಬಾರ್ದು ಅಂತ ಹೇಳಿ ಅನೇಕ ವಚನಗಳಲ್ಲಿ ನಮ್ಮ ಶರಣರು ಹೇಳ್ತಾರೆ. ಅದು ಒಂದು ಮೌನವಾಗಿ ಪ್ರಾರ್ಥನೆ ಮಾಡುವಂತಹ ಸಂದರ್ಭ. ಅದು ಆತ್ಮ ಮತ್ತು ಪರಮಾತ್ಮನ ಸಂಬಂಧ. ಈ ಒಂದು ಆತ್ಮ ಈಗ ಶರೀರವನ್ನು ಬಿಟ್ಟು ಪರಮಾತ್ಮನ ಕಡೆ ಹೋಗ್ತಾ ಐತೆ ಅಂತಂದರೆ ಅಂದು ಆತ್ಮಭಾಷೆ. ಆತ್ಮಭಾಷೆ ಅಂತಂದರೆ ಪ್ರಾರ್ಥನೆ. ಆ ಪ್ರಾರ್ಥನೆಯಿಂದ ನಾವು ಪರಮಾತ್ಮನನ್ನು ಧ್ಯಾನಿಸುವಂತಹ ಸಂದರ್ಭದಲ್ಲಿ ಅವನು ಯಾರನ್ನೋ ಕರ್ಕೊಂಡು ಬಂದು ಅವನು ತಮಟೆ ಹೊಡಿಯೋಕ್ಕೆ ಬಿಡ್ತೀವಿ. ಅವನು ಸುಮ್ಮನೆ ತಮಟೆ ಹೊಡೆಯಲ್ಲ, ಅವನೊಂದಿಷ್ಟು ಏನಾರ ಹಾಕ್ಕೊಂಡಿದ್ರೇ ಅವನು ತಮಟೆ ಹೊಡೆಯೋಕ್ಕಾಗೋದು. ಅವನು ಕುಡಿದು ಆ ವಿಚಿತ್ರವಾಗಿ ಅವನು ತಮಟೆ ಹೊಡಿತಾ ಇದ್ದರೆ ಆ ತಮಟೆಗೆ ಇನ್ಯಾರೋ ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಬರ್ತಾರೆ, ಹಾಕ್ಕೊಂಬಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದೆಲ್ಲವನ್ನೂ ನೋಡಿದಾಗ ನಮ್ಮ ಈ ಭಾರತೀಯ ಸಮಾಜದಲ್ಲಿ ಎಷ್ಟು ಅಜ್ಞಾನ ಇದೆ ಅಂತಂದರೆ, ಈ ಜಗತ್ತಿನಲ್ಲಿ ಎಲ್ಲರೂ ಸಾಯ್ತಾರೆ, ಯಾರೂ ಸಾಯದೇ ಇರೋಲ್ಲ. ಎಲ್ಲೂ ಕೂಡ ಇಡೀ ಜಗತ್ತಲ್ಲಿ ಎಲ್ಲೂ ಕೂಡ ಈ ತಮಟೆಗಳನ್ನ ಹೊಡೆಯೋದು, ಹಲಗೆ ಬಾರಿಸೋದು, ಪಟಾಕಿ ಹೊಡೆಯೋದು, ಇವ್ಯಾವ ವಿಚಿತ್ರ ಆಚರಣೆಗಳು ಎಲ್ಲೂ ಇಲ್ಲ. ನಮ್ಮಲ್ಲೇ ಇರ್ತಕ್ಕಂಥ ಈ ಕೆಟ್ಟ ಆಚರಣೆಗಳು ಇದೆಯಲ್ಲ, ಇದೊಂದು ರೀತಿ ಅಸಹ್ಯವನ್ನು ಉಂಟು ಮಾಡ್ತವೆ. ಅವತ್ತು ಮೌನವಾಗಿ ಮೌನ ಧ್ಯಾನ, ಮೌನ ಪೂಜೆ, ಮೌನವಾಗಿ ಪರಮಾತ್ಮನನ್ನು ನಾವೆಲ್ಲರೂ ಪರಿಪರಿಯಾಗಿ ಭಿನ್ನವಿಸ್ಕೊಳ್ಬೇಕು. ಇವನಿಗೆ ಸ್ವರ್ಗ ಕೊಡು, ಇವನಿಗೆ ಸ್ವರ್ಗ ಕೊಡು, ಇವನಿಗೆ ಸ್ವರ್ಗ ಕೊಡು ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಟು ವಿಪರೀತವಾದಂತಹ ಸೌಂಡ್ ಮಾಡಿ, ಜೊತೆಗೆ ಆ ಸೌಂಡ್ ಜೊತೆ ಜೊತೆಗೆ ಒಂದು ವಿಮಾನವನ್ನು ಮಾಡ್ತಾರೆ. ಅದನ್ನು ತೊಗೊಂಡೋಗ್ಲಿಕ್ಕೆ ಅಲಂಕಾರಿತವಾದಂಥ ಮಂಟಪವನ್ನು ಮಾಡ್ತಾರೆ. ಆ ಮಂಟಪಕ್ಕೆ ಎಷ್ಟೋ ದುಡ್ಡನ್ನು ಖರ್ಚು ಮಾಡ್ತಾರೆ, ಅಲಂಕಾರ ಮಾಡ್ತಾರೆ. ಇವೆಲ್ಲವನ್ನು ಕೂಡ ನಮ್ಮ ಶರಣರು ಒಪ್ಪೋದಿಲ್ಲ. ಹೀಗಾಗಿ ತಮಟೆ ಹೊಡೆಯೋದಾಗಲಿ, ಹೆಣಕ್ಕೆ ಶೃಂಗಾರ ಮಾಡಿ ದೊಡ್ಡ ದೊಡ್ಡ ವಿಮಾನಗಳನ್ನು ಕಟ್ಟಿಸಿ ಅದಕ್ಕೆ ದುಡ್ಡನ್ನು ಖರ್ಚು ಮಾಡೋದಾಗಲಿ ನಮ್ಮ ಶರಣರು ಸುದ್ದರಾಮ ಒಪ್ಪೋದಿಲ್ಲ.
ಸತ್ತವರನ್ನು ಹೂಳಬೇಕಾ, ಸುಡಬೇಕಾ? ಈ ಬಗ್ಗೆ ಶರಣರ ಅಭಿಪ್ರಾಯವೇನು?
ಸತ್ತವರನ್ನು ಹೂಳಬೇಕಾ ಸುಡಬೇಕಾ ಅನ್ನುವಂಥ ವಿಚಾರದಲ್ಲಿ ನಮ್ಮ ಶರಣರು ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರೇ ಸತ್ರೂ ಕೂಡ ಈ ಭೂಮಿಯಲ್ಲಿ ನಾವು ಹೂಳಬೇಕು. ಹೂಳೋದ್ರಿಂದ ಏನಾಗುತ್ತೆ ಅಂತಂದರೆ, ಅವನಲ್ಲಿ ಏನೇ ರೋಗ ರುಜಿನಗಳಿದ್ರೂ ಸಹ ಭೂಮಿಯಲ್ಲಿ ಅದು ವಿಲೀನ ಆಗಿಬಿಡ್ತದೆ ಒಂದು. ಎರಡನೇದಾಗಿ ಖರ್ಚು ಕಡಿಮೆ. ಖರ್ಚು ಕಡಿಮೆ, ಎಲ್ಲ ಜನಸಾಮಾನ್ಯರಿಗೂ ಕೂಡ ಹೂಳುವುದರಿಂದ ಖರ್ಚು ಕಡಿಮೆ ಆಗುತ್ತೆ. ಜೊತೆಗೆ ಈ ಪಂಚಭೂತಗಳಿಂದ ಆಗಿರ್ತಕ್ಕಂಥ ಈ ಭೂಮಿಯಿಂದ, ಈ ಭೂಮಿ ತತ್ವದಿಂದ ಆಗಿರ್ತಕ್ಕಂಥ ಶರೀರ ಇದು. ಈ ಭೂಮಿ ತತ್ವದಿಂದ ಆಗಿರ್ತಕ್ಕಂಥ ಈ ಶರೀರ ನಾವು ಭೂಮಿಗೆ ಕೊಡೋದ್ರಿಂದ ಅದು ಪ್ರಕೃತಿ ಪ್ರಕಾರವಾಗಿ, ಪ್ರಕೃತಿ ದತ್ತವಾಗಿ ಇದು ಒಳ್ಳೆಯ ವಿಚಾರವಾಗಿರ್ತದೆ. ಆದ್ದರಿಂದ ನಾವು ಸತ್ತಂಥ ಯಾವುದೇ ವ್ಯಕ್ತಿಯನ್ನು ಹೂಳುವುದು ಸರಿಯಾದ ಕ್ರಮ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ವಚನಗಳಲ್ಲಿ ಹೇಳ್ತಾರೆ.
ಸತ್ತವರನ್ನು ಹೂಳಲು ಉಪ್ಪು ಹಾಕುತ್ತಾರೆ, ಇದು ಸರಿನಾ?
ನೋಡಿ, ಸತ್ತವರನ್ನು ಹೂಳುವಾಗ ಉಪ್ಪನ್ನು ಹಾಕ್ತಾರೆ. ಇದೆಂತಹ ವಿಚಿತ್ರ ಅಂತಂತಂದರೆ ಇದು ಹೇಳ್ಕೊಳ್ಳಿಕ್ಕೆ ಅಷ್ಟು ವಿಚಿತ್ರವಾಗಿದೆ. ಯಾಕೆ ಇವರು ಉಪ್ಪಾಕ್ತಾರೆ ಅಂತಕ್ಕಂಥದ್ದು ಯಾರಿಗೆ ಕೇಳಿ ಯಾರ್ಯಾರಿಗೂ ಕೂಡ ಗೊತ್ತಿಲ್ಲ. ಇಲ್ಲ, ಅದು ಹೆಣ ಕೆಡಬಾರ್ದು ಅಂತ ಹಾಕ್ತಾರೆ. ಹೆಣ ಕೆಡಬಾರ್ದು ಅಂದರೆ ಎಷ್ಟು ದಿನ ಇರುತ್ತೆ? ಎಷ್ಟು ದಿನ ಇರ್ತದೆ? ಇರ್ಲಿಕ್ಕೆ ಸಾಧ್ಯ ಇಲ್ಲ. ಭೂಮಿ ಮೇಲೆ ಒಂದು ಕಬ್ಬಣ ಬಿಸಾಕಿದ್ರೆ ನೋಡ್ತಾ ನೋಡ್ತಾ ಇದ್ದಂಗೆ ಆ ಕಬ್ಬಣ ತುಕ್ಕಿಡಿದು ಅದು ಮಣ್ಣೊಳಗೆ ಸೇರ್ಕೊಳ್ಳೋಕೆ ಶುರುವಾಗುತ್ತೆ ಅಂತಂದಾಗ ಏನು ಕಬ್ಬಣದಷ್ಟು ಗಟ್ಟಿ ಇದೆಯಾ ನಮ್ಮ ಶರೀರ? ಇಲ್ಲ ಇಲ್ಲ, ಅದು ಆ ಮಣ್ಣಿಗೆ ಸೇರಿಬಿಡಬೇಕು. ಈ ಶರೀರ ಮಣ್ಣಿಗೆ ಸೇರಿಬಿಡಬೇಕು. ಉಪ್ಪು ಹಾಕಬಾರ್ದು. ಉಪ್ಪು ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಬೇಗ ಈ ಶರೀರ ಮಣ್ಣೊಳಗಡೆ ಸೇರ್ಕೊಳ್ಳಲ್ಲ. ಆ ಉಪ್ಪಿನ ವಾಸನೆ ಇರ್ತದಲ್ಲ, ಆ ಉಪ್ಪಿನ ವಾಸನೆಗೆ ಗೆದ್ದಲು ಹುಳ ಆ ಹೆಣದ ಹತ್ರ ಬರೋದಿಲ್ಲ. ಹೀಗಾಗಿ ಅದು ಕೊಳೆತು ನಾರಿ ಹುಳ ಬಿದ್ದು ಅದೆಲ್ಲ ಉಪ್ಪಿನ ಅಂಶ ಹೋದ ಮೇಲೆ ಆಮೇಲೆ ಗೆದ್ದಲು ಹುಳ ಬಂದು ಭೂಮಿಗೆ ಸೇರಿಸುತ್ತೆ. ನೋಡಿರಿ, ಸತ್ತು ನಾರಿ ಹುಳ ಬಿದ್ದು ಹೋದ ಮೇಲೆ ಆ ಉಪ್ಪಿನ ಅಂಶ ಎಲ್ಲ ಹೋದ ಮೇಲೆ ಆ ಗೆದ್ದಲು ಹುಳ ಬಂದು ಭೂಮಿಗೆ ಸೇರಿಸುತ್ತೆ. ಅದಕ್ಕೋಸ್ಕರನೇ ಬೇರೆ ಧರ್ಮದವರು ಏನು ಮಾಡ್ತಾರೆ ಅಂತಂತಂದರೆ, ಯಾವ ಒಂದು ಆ ಹೆಣವನ್ನು ಬಹಳ ಶುದ್ಧವಾಗಿ ತೊಳೆದು ಸ್ನಾನ ಮಾಡಿಸಿ ಅದಕ್ಕೆ ಒಂದು ಒಳ್ಳೆಯ ವಸ್ತ್ರವನ್ನು ಧರಿಸಿ ಏನು ಮಾಡ್ತಾರೆ, ಮಣ್ಣಲ್ಲಿ ಇಟ್ಟು ಅದರ ಮೇಲೆ ಒಂದು ಆ ಹೆಣದ ಮೇಲೆ ಒಂದು ಮರದ ಹಲಿಗೆಯನ್ನು ಇಡ್ತಾರೆ. ಯಾಕೆ ಅಂತಂದರೆ ಆ ಮರದ ಹಲಿಗೆಯ ವಾಸನೆಗೆ ಬೇಗ ಗೆದ್ದಲು ಹುಳ ಬಂದು ನಮ್ಮ ಶರೀರವನ್ನು ಬೇಗ ಭೂಮಿಗೆ ಬೆರೆಸ್ಬಿಡ್ತದೆ. ಇನ್ನು ಕೆಲವು ಸಮಾಜದಲ್ಲಿ ಏನು ಮಾಡ್ತಾರೆ ಅಂತಂದರೆ ಮರದ ಪೆಟ್ಟಿಗೆ ಮಾಡ್ತಾರೆ. ಆ ಮರದ ಪೆಟ್ಟಿಗೆಯಲ್ಲಿ ಶವವನ್ನು ಇಟ್ಟು ಭೂಮಿಲಿ ಇಡೋದ್ರಿಂದ ಆ ಮರದ ವಾಸನೆಗೆ ಗೆದ್ದಲುಳ ಬಂದು ಬೇಗ ಆ ಶರೀರವನ್ನು ಮಣ್ಣಿಗೆ ಬೆರೆಸ್ಬಿಡ್ತದೆ. ಇದು ವೈಜ್ಞಾನಿಕವಾದಂಥದ್ದು. ಉಪ್ಪಾಕೋದು ಅವೈಜ್ಞಾನಿಕ ಮೂಢನಂಬಿಕೆ. ಆದ್ದರಿಂದ ಸತ್ತ ಹೆಣಕ್ಕೆ ಯಾರು ಉಪ್ಪು ಹಾಕಬಾರ್ದು. ಹಸಿ ಬಾಳೆ ಎಲೆಗಳು ಹಾಕ್ತಾರೆ, ಬಾಳೆ ಎಲೆನೂ ಕೂಡ ಹಾಕಬಾರ್ದು. ಈ ಶರೀರ ಭೂಮಿಗೆ ಟಚ್ ಆಗಬೇಕು, ಭೂಮಿಗೆ ಸ್ಪರ್ಶ ಆಗಬೇಕು. ಒಂದು ಒಳ್ಳೆಯ ವಸ್ತ್ರವನ್ನು ಒಂದು ಚೀಲ ಮಾಡಿ ಅಥವಾ ಒಳ್ಳೆಯ ವಸ್ತ್ರವನ್ನು ಧರಿಸಿ ಭೂಮಿನಲ್ಲಿ ಬೇಗ ವಿಲೀನ ಆಗುವ ರೀತಿಯಲ್ಲಿ ಶವ ಸಂಸ್ಕಾರ ಮಾಡಬೇಕೇ ಹೊರತು ಉಪ್ಪನ್ನು ಹಾಕುವಂಥದ್ದು, ಹಸಿರು ಎಲೆಗಳನ್ನು ಹಾಕುವಂಥದ್ದು ಇದು ಮಾಡಬಾರ್ದು ಅಂತ ಹೇಳಿಬಿಟ್ಟು ನಮ್ಮ ಶರಣರು ಹೇಳ್ತಾರೆ.
ಸತ್ತವರನ್ನು ಹೂಳುವಾಗ ತಲೆಯನ್ನು ಯಾವ ದಿಕ್ಕಿಗೆ ಹಾಕಬೇಕು?
ಸತ್ತವರನ್ನು ಹೂಳುವಾಗ ಯಾವ ದಿಕ್ಕಿಗೆ ಹಾಕಬೇಕು ಅಂತಕ್ಕಂಥದ್ದು ಇವತ್ತೂ ಕೂಡ ಒಂದು ಪ್ರಶ್ನೆಯಾಗೆ ಉಳ್ಕೊಂಡಿದೆ. ಎಲ್ಲರಿಗೂ ಅಲ್ಲ, ನಮಗೆ ಮಾತ್ರ, ಈ ಭಾರತೀಯರಿಗೆ ಮಾತ್ರ ಇವರೂ ಕೂಡ ಒಂದು ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಈಗ ಕೆಲವು ಸಮುದಾಯದವರು ದಕ್ಷಿಣಕ್ಕೆ ಹಾಕ್ತಾರೆ, ಹೆಣದ ತಲೆಯನ್ನು ದಕ್ಷಿಣಕ್ಕೆ ಹಾಕ್ತಾರೆ ಹೂಳುವಾಗ. ಇನ್ನು ಕೆಲವು ಸಮಾಜದವರು ಅವ್ರಿಗೆ ಇಷ್ಟ ಬಂದಂಗೆ ಹಾಕ್ತಾರೆ, ಕೆಲವರು ಉತ್ತರಕ್ಕೆ ಹಾಕ್ತಾರೆ, ಪೂರ್ವಕ್ಕೆ ಹಾಕ್ತಾರೆ, ಹೀಗೆ ಹಾಕ್ತಾರೆ. ಆದರೆ ನಮ್ಮ ಶರಣರ ಪ್ರಕಾರ ಸತ್ತವರ ಹೆಣದ ತಲೆಯನ್ನು ಉತ್ತರಕ್ಕೆ ಹಾಕಬೇಕು ಅಂತಕ್ಕಂಥದ್ದು ಅವರು ಹೇಳಿರ್ತಕ್ಕಂಥದ್ದು. ಜೊತೆಗೆ ಬೇರೆ ಧರ್ಮೀಯರೂ ಕೂಡ, ಈಗ ಇಸ್ಲಾಮಿಕ್ ಧರ್ಮ ಇರ್ಬೋದು ಅಥವಾ ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಇನ್ನು ಬೇರೆ ಯಾವುದೇ ದೊಡ್ಡ ದೊಡ್ಡ ಧರ್ಮಗಳು ತಗೊಂಡ್ರೂ ಕೂಡ ಅವರೂ ಕೂಡ ಉತ್ತರಕ್ಕೆ ಶವದ ತಲೆಯನ್ನು ಹಾಕ್ತಾರೆ. ಹೀಗಾಗಿ ನಮ್ಮ ಶರಣರು ಕೂಡ ಉತ್ತರಕ್ಕೆ ಹಾಕಬೇಕು ಅಂತ ಹೇಳ್ತಾರೆ. ನಮಗೂ ಕೂಡ ಅನಿಸುತ್ತೆ.